ಸ್ನೇಹಿತರೆ, ಪಿತೃಪಕ್ಷದ ಕೊನೆಯ ದಿನವನ್ನು ಮಹಾಲಯ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷದ ಕೊನೆಯ ದಿನವು 9 ದಿನಗಳ ನವರಾತ್ರಿಯ ಪ್ರಾರಂಭವನ್ನು ಸೂಚಿಸುತ್ತೆ. ಇದನ್ನು mahalaya paksha ಎಂದು ಕರೆಯಲಾಗುವ 15 ದಿನಗಳ ಅವಧಿಯ ಕೊನೆಯ ದಿನದಂದು ಆಚರಿಸಲಾಗುತ್ತದೆ. ಇದನ್ನು ಸರ್ವಪಿತೃ ಅಮಾವಾಸ್ಯೆ ಅಥವಾ ಪಿತೃಪಕ್ಷ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ದಿನ ನಿಮ್ಮನ್ನು ಅಗಲಿದ ಪೂರ್ವಜರಿಗೆ ತರ್ಪಣವನ್ನು ನೀಡಿ ಭಕ್ತಿ ಭಾವದಿಂದ ಪೂಜಿಸಿ ಅವರ ಆಶೀರ್ವಾದವನ್ನು ಪಡೆಯಲು ಸೂಕ್ತವಾದಂತಹ ದಿನ ಆಗಿದೆ. ಮಹಾಲಯ ಅಮಾವಾಸ್ಯೆಯು ಮಹಾಲಯ ಪಕ್ಷದ ಪ್ರಬಲವಾದ ಪರಾಕಾಷ್ಠೆಯ ದಿನವಾಗಿದೆ. ಪೂರ್ವಜರಿಗೆ ತರ್ಪಣವನ್ನು ನೀಡುವ ಮೂಲಕ ನಿಮ್ಮ ಪೂರ್ವಜರ ಪ್ರಕ್ಷುಬ್ಧವಾದಂತಹ ಆತ್ಮಗಳನ್ನು ಸಂತೃಪ್ತಿಗೊಳಿಸುವ 15 ದಿನಗಳ ಕೊನೆಯ ಕಾಲಘಟ್ಟವಾಗಿದೆ. ಖಗೋಳಶಾಸ್ತ್ರದ ಪ್ರಕಾರ ಈ ವಿಶೇಷ ಅಮಾವಾಸ್ಯೆಯ ದಿನದಂದು ಸೂರ್ಯ ಮತ್ತು ಚಂದ್ರರು ಒಟ್ಟಿಗೆ ತಮ್ಮ ಗುರುತ್ವಾಕರ್ಷಣೆಯನ್ನು ಭೂಮಿ ಮತ್ತು ಅದರ ಜೀವಿಗಳ ಮೇಲೆ ಬೀರುತ್ತಾರೆ. ಹೀಗಾಗಿ ತಮ್ಮ ಶಕ್ತಿಯನ್ನು ಉನ್ನತ ಮಟ್ಟಕ್ಕೆ ಏರಿಸುತ್ತಾರೆ. ಪವಿತ್ರವಾದ ಗ್ರಂಥಗಳ ಪ್ರಕಾರ ಈ ದಿನದಂದು ತರ್ಪಣವನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರ ಮತ್ತು ಪುಣ್ಯಕರವೆಂದು ಪರಿಗಣಿಸಲಾಗಿದೆ. mahalaya ಪಕ್ಷದ 14 ದಿನಗಳಲ್ಲಿ ಯಾವುದೋ ಒಂದು ಕಾರಣಗಳಿಂದ ನೀವು ನಿಮ್ಮ ಪಿತೃಗಳಿಗೆ ತರ್ಪಣವನ್ನು ನೀಡದೇ ಇದ್ದರೆ ಈ ಪ್ರಬಲ ಅಮಾವಾಸ್ಯೆಯಂದು ನೀವು ಈ ಕೆಲಸವನ್ನು ಮಾಡಬಹುದು. ಆಯುಧಗಳು ಅಥವಾ ಅಪಘಾತಗಳಿಂದ ಅಸಹಜ ಸಾವಿಗೆ ಒಳಗಾದ ಆತ್ಮಗಳಿಗೆ ತರ್ಪಣವನ್ನು ಅರ್ಪಿಸಲು ಈ ದಿನ ಸೂಕ್ತವಾಗಿದೆ. ಮಹಾಲಯ ಅಮಾವಾಸ್ಯೆಗೆ ಒಂದು ಪೌರಾಣಿಕವಾದ ಕುತೂಹಲಕಾರಿಯಾದ ಹಿನ್ನೆಲೆಯ ಕಥೆ ಇದೆ. MAHABHARATA ಮಹಾಕಾವ್ಯದ ಪ್ರಕಾರ ಅಂಗರಾಜ ಮತ್ತು ದಾನಶೂರನಾದ ಕರ್ಣನು ಮರಣವನ್ನು ಹೊಂದಿದಾಗ ಅವನ ಆತ್ಮವು ಸ್ವರ್ಗವನ್ನು ತಲುಪುತ್ತೆ. ಆಗ ಅವನಿಗೆ ಆಹಾರವಾಗಿ ಚಿನ್ನ ಮತ್ತು ಆಭರಣಗಳನ್ನು ಅರ್ಪಿಸಲಾಗುತ್ತದೆ. ಅವನು ಇದರಿಂದ ಗೊಂದಲಕ್ಕೆ ಒಳಗಾಗುತ್ತಾನೆ. ತನ್ನ ಗೊಂದಲ ಹಾಗೂ ದುಃಖದ ಹಿಂದಿನ ಕಾರಣದ ಬಗ್ಗೆ ಯಮನಿಗೆ ಪ್ರಶ್ನೆ ಕೇಳ್ತಾನೆ. ಕರ್ಣನು ತಾನು ಬದುಕಿದ್ದಾಗ ಎಲ್ಲ ರೀತಿಯ ಸಂಪತ್ತನ್ನು ಇತರರಿಗೆ ದಾನ ಮಾಡಿರುತ್ತಾನೆ. ಆದರೆ ಅವನು ಎಂದಿಗೂ ತನ್ನ ಅಗಲಿದ ಪೂರ್ವಜರಿಗೆ ಆಹಾರವನ್ನು ನೀಡಿಲ್ಲ ಎಂದು ಯಮರಾಜನು ಉತ್ತರಿಸುತ್ತಾನೆ. ಕರ್ಣನು ಸಾಯುವವರೆಗೂ ತನ್ನ ಪೂರ್ವಜರು ಯಾರೆಂದು ತಿಳಿದಿರದ ಕಾರಣ ಅವರಿಗೆ ತರ್ಪಣವನ್ನು ಅರ್ಪಿಸಲು ಆಗಲಿಲ್ಲ.
ನಂತರ ಯಮನು ಕರ್ಣನಿಗೆ 15 ದಿನಗಳ ಅವಧಿಯಲ್ಲಿ, ಅಂದರೆ ಮಹಾಲಯ ಪಕ್ಷದಲ್ಲಿ ಭೂಮಿಗೆ ಹಿಂದಿರುಗಲು ಅನುಮತಿಯನ್ನು ಕೊಡ್ತಾನೆ. ಭೂಮಿಗೆ ಹಿಂದಿರುಗಿದ ಕರ್ಣನು ತನ್ನ ಪೂರ್ವಜರನ್ನ ಸಮಾಧಾನಪಡಿಸಲು ಆಹಾರ ಮತ್ತು ನೀರನ್ನು ನೀಡುತ್ತಾನೆ. ಆನಂತರ ಕರ್ಣನು ಹೀಗೆ ಪಿತೃಕರ್ಮಗಳನ್ನು ನೆರವೇರಿಸಿ ಸ್ವರ್ಗಕ್ಕೆ ಮರಳುತ್ತಾನೆ. ಮಹಾಲಯ ಅಮಾವಾಸ್ಯೆಯಂದು ತರ್ಪಣವನ್ನು ಅರ್ಪಿಸಲು ಜನರು ತಮ್ಮ ಪೂರ್ವಜರಿಗೆ ತರ್ಪಣವನ್ನು ಮನೆಯಿಂದ ಅಥವಾ ಪವಿತ್ರ ಗ್ರಂಥಗಳಲ್ಲಿ ವಿವರಿಸಲಾದ ಪವಿತ್ರ ಮತ್ತು ಧಾರ್ಮಿಕ ಶಕ್ತಿ ಸ್ಥಳಗಳಿಂದ ಅರ್ಪಿಸುತ್ತಾರೆ. ಕಾಗೆ ಮತ್ತು ಇತರ ಪ್ರಾಣಿಗಳಿಗೆ ಕಪ್ಪು ಎಳ್ಳು ಬೆರೆಸಿದ ಅಕ್ಕಿ ಉಂಡೆಗಳ ನೈವೇದ್ಯವನ್ನು ನೀಡಲಾಗುತ್ತದೆ. ಇದನ್ನು ಪಿಂಡದಾನ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಧರ್ಮನಿಷ್ಠನಾದ ಬ್ರಾಹ್ಮಣನಿಗೆ ನಿಮ್ಮ ಅಗಲಿದ ಪೂರ್ವಜರ ಮೆಚ್ಚಿನ ಭಕ್ಷ್ಯಗಳನ್ನು ಆಹಾರವಾಗಿ ನೀಡಬೇಕು. ಇದನ್ನೇ ಪಿತೃಭೋಜ ಎಂದು ಕರೆಯಲಾಗುತ್ತದೆ. ಕೆಲವರು ಪವಿತ್ರ ಗ್ರಂಥಗಳನ್ನು ಓದುವ ಮೂಲಕ ತಮ್ಮ ದಿನವನ್ನು ಕಳೆಯುತ್ತಾರೆ. ಗರುಡ ಪುರಾಣ, ಅಗ್ನಿಪುರಾಣ, ಭಾಗವತ ಪುರಾಣ, Bhagavad Gita ಇತ್ಯಾದಿ ಗ್ರಂಥಗಳು. ಬಡವರು ಮತ್ತು ನಿರ್ಗತಿಕರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು ಪುಣ್ಯವಾದ ಕಾರ್ಯ ಎಂದು ಪರಿಗಣಿಸಲಾಗಿದೆ. ಮಹಾಲಯ ಅಮಾವಾಸ್ಯೆಯಂದು ಅಗಲಿದ ನಿಮ್ಮ ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸುವುದರಿಂದ ನೀವು ತುಂಬ ಪ್ರಯೋಜನಗಳನ್ನು ಪಡೆಯಬಹುದು. ನಿಮ್ಮ ಪೂರ್ವಜರ ಚಂಚಲವಾದಂತಹ ಆತ್ಮಗಳನ್ನು ತೃಪ್ತಿಪಡಿಸುತ್ತದೆ. ಅವರಿಗೆ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಹಣ, ಆರೋಗ್ಯ, ಸಂಬಂಧ ಮತ್ತು ವೃತ್ತಿಗೆ ಸಂಬಂಧಿಸಿದ ನಿಮ್ಮ ಜೀವನದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಅದೃಷ್ಟ ಮತ್ತು ಸಮೃದ್ಧ ಜೀವನದ ಆಶೀರ್ವಾದವನ್ನು ಪಡೆಯುತ್ತೀರಿ. ಹಿಂದೆ ತರ್ಪಣವನ್ನು ನೀಡದೆ ಸಂಚಿತವಾದ ನಿಮ್ಮ ಕೆಟ್ಟ ಕರ್ಮವು ದೂರವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.